ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿರಬೇಕು ಅಂತಲೇ ನನ್ನ ಆಸೆ. ನೋಡಿ, ಇದು ಚಿಟ್ಲಂ ಪುಡಿ ಅಂತಾರೆ ಇದನ್ನು. ಇದು ಉದ್ದಿನ ಬೇಳೆ ಹುರ್ಕೊತಾ ಇದ್ದೀನಿ, ಅಂದರೆ ಉದ್ದು ಗುಂಡುದ್ದು ಹುರ್ಕೊತಾ ಇದ್ದೀನಿ. ಉದ್ದಿನ ಬೇಳೆನಾದರೂ ಹುರ್ಕೋಬೋದು, ಗುಂಡುದ್ದಾದರೂ ಹುರ್ಕೋಬೋದು. ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೋಬೇಕು. ಮೊದಲು ಬಟ್ಟೆಯಲ್ಲಿ ಒರೆಸ್ಕೊಂಬಿಡ್ಬೇಕು, ಯಾಕೆಂದರೆ ಉದ್ದಲ್ಲಿ ಒಂಥರ ಬಿಳಿ ಪೌಡ್ರ್ ಇರುತ್ತಲ್ವ, ಹುಳ ಬರಬಾರ್ದು ಅಂತ ಹಾಕಿರ್ತಾರೆ. ಅದನ್ನೆಲ್ಲ ಬಟ್ಟೆಯಲ್ಲಿ ಒರೆಸ್ಕೋಬೇಕು. ಒರೆಸ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಉದ್ದಿನ ಬೇಳೆ ಆಗಲಿ ಅಥವಾ ಗುಂಡುದ್ದಾಗಲಿ ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೋಬೇಕು. ಇದು ಉದ್ದಿನ ಬೇಳೆ ಅಥವಾ ಉದ್ದು ಗುಂಡಲ್ವಾ, ಬಾಣಂತಿಯರಿಗೆ, ಆಮೇಲೆ ವಯಸ್ಸಾದವ್ರಿಗೆ, ಎಲ್ಲರಿಗೂ, ಮಕ್ಕಳಿಗೆ ಎಲ್ಲರಿಗೂ ತುಂಬ ಒಳ್ಳೆಯದು. ಮೂಳೆ ಗಟ್ಟಿ ಬರುತ್ತೆ. ಆಮೇಲೆ ವೆಜಿಟೇರಿಯನ್ಸ್ಗೆ ಇದು ಮಾಂಸದಲ್ಲಿ ಏನೇನು ಪ್ರೋಟೀನು ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಇದರಲ್ಲಿ ಇರುತ್ತೆ. ಯಾಕೆ ಅಂದರೆ ಅದಕ್ಕೆ ವೆಜಿಟೇರಿಯನ್ಸ್ನ ಉದ್ದಿನ ಬೇಳೆ ಅಥವಾ ಉದ್ದು ತುಂಬ ತಿನ್ನಿ ಅಂತ ಹೇಳೋದು. ಉದ್ದಿನ ವಡೆ ಆ ಥರ ಎಲ್ಲ, ಅಥವಾ ಇಡ್ಲಿಗೆ ಉದ್ದಿನ ಬೇಳೆ ಜಾಸ್ತಿ ಹಾಕಿ ಅಂತ ಹೇಳ್ತಾರೆ. ಮೂಳೆ ತುಂಬ ಗಟ್ಟಿ ಬರುತ್ತೆ ಇದು, ಅದಕ್ಕೋಸ್ಕರ ಈ ಥರ ಮಾಡ್ತಾರೆ. ವಯಸ್ಸಾದವ್ರಿಗೂ ಅಷ್ಟೇ ತುಂಬ ಒಳ್ಳೆಯದು ಮೂಳೆಗೆ, ವಯಸ್ಸಾದವ್ರಿಗೆ. ಆಮೇಲೆ ಬಾಣಂತಿಯರಿಗೆ ಮೊದಲು ತುತ್ತು ಇದನ್ನೇ ತಿನ್ನಬೇಕು ಅಂತ ಹೇಳ್ತಾರೆ. ನಮ್ಮಲ್ಲೆಲ್ಲ ಬಾಣಂತಿಯರಿಗೆ ಮೊದಲಿನ ತುತ್ತು ಇದು, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಇದನ್ನೇ ಕೊಡೋದು. ಇದನ್ನು ತಿಂದಾದಮೇಲೆ ಆಮೇಲೆ ತರಕಾರಿ ಪಲ್ಯ, ಬೇಳೆ ಹುಳಿ ಅಥವಾ ತರಕಾರಿ ಹುಳಿ ಹಾಕಿ ತಿನ್ನಿಸ್ತಾರೆ. ಇದು ತುಂಬಾ ಒಳ್ಳೆಯದು. ಇದಕ್ಕೆ ಈ ಪುಡಿಗೆ ಏನೇನು ಮಾಡಬೇಕು ಅಂದರೆ, ಫಸ್ಟು ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆನ ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕು. ಹುರ್ಕೊಂಡ್ಮೇಲೆ ನೋಡಿ, ಒಣ ಶುಂಠಿ ಒಂದಷ್ಟು, ಆಮೇಲೆ ಕಾಳು ಮೆಣಸು ಅದನ್ನು ಅಷ್ಟೆ ಚೆನ್ನಾಗಿ ಕಾಳು ಮೆಣಸು ಪಟ ಪಟ ಅಂತ ಸಿಡಿಯುತ್ತೆ, ಅಲ್ಲಿ ತನಕ ಹುರ್ಕೋಬೇಕು. ಒಣ ಶುಂಠಿ ಒಂದು ಅರ್ಧ ಹುರಿದ ಮೇಲೆ ಕಾಳು ಮೆಣಸು ಹಾಕ್ಕೋಬೇಕು. ಯಾಕೆಂದರೆ ಒಣ ಶುಂಠಿ ಸ್ವಲ್ಪ ಹುರಿಯೋದು ಲೇಟ್ ಆಗುತ್ತಲ್ವ. ಒಣ ಶುಂಠಿ ಅರ್ಧ ಹುರಿದ ಮೇಲೆ ಕಾಳು ಮೆಣಸು ಹಾಕ್ಕೊಂಡು, ಕಾಳು ಮೆಣಸು ಪಟ ಪಟ ಅಂತ ಸಿಡಿಯುತ್ತೆ, ಅಲ್ಲಿ ತನಕ ಹುರ್ಕೋಬೇಕು. ಹುರ್ಕೊಂಡು ಈ ಒಣ ಶುಂಠಿನ ಸ್ವಲ್ಪ ಕುಟ್ಕೋಬೇಕು, ಇಲ್ಲಾಂದರೆ ಮಿಕ್ಸಿ ಬ್ಲೇಡ್ ಹಾಳಾಗ್ತವೆ ಅಲ್ವಾ. ಕುಟ್ಕೊಂಬಿಟ್ಟು ಆಮೇಲಿಂದ ಉಪ್ಪು ಎಷ್ಟು ಹಿಡಿಸುತ್ತೋ ಅಷ್ಟು ಉಪ್ಪು ಹಾಕ್ಕೊಂಡು ಕುಟ್ಟಿ ಮಿಕ್ಸಿಯಲ್ಲಿ ಅಥವಾ ನಿಮ್ಮ ಮನೆ ಹತ್ರ ಮಿಷಿನ್ ಏನಾದರೂ ಇದ್ದರೆ ಮಿಷಿನ್ನಲ್ಲಿ ಪುಡಿ ಮಾಡಿಸಿದ್ರೆ ಚಿಟ್ಲಂ ಪುಡಿ ರೆಡಿ. ಇದು ಅದೇ ಮೂಳೆಗಳಿಗೆ ತುಂಬ ಒಳ್ಳೆಯದು, ಆಮೇಲೆ ಬಾಣಂತಿಯರಿಗೆ ತುಂಬ ಒಳ್ಳೆಯದು, ವೆಜಿಟೇರಿಯನ್ಸ್ಗೆ ತುಂಬ ಒಳ್ಳೆಯದು. ಎಲ್ಲರೂ ಮಾಡಿಕೊಂಡು ತಿಂದು ನೋಡಿ.
ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಳ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. Thanks for watching. ನಾನು ಪುಡಿ ಆದಮೇಲೆ ಇನ್ನೊಂದು ಸಲ ತೋರಿಸ್ತೀನಿ ನಿಮಗೆ. ನೋಡಿ, ಶುಂಠಿನ ಕುಟ್ಟಾಣಿಯಲ್ಲಿ ಪುಡಿ ಮಾಡೋಕ್ಕೆ ನೋಡಿದೆ, ಆಗಲಿಲ್ಲ. ಆಮೇಲೆ ಗುಂಡ್ಕಲ್ ತೊಗೊಂಡು ಜಜ್ಜಿದೆ, ಆವಾಗಾಯಿತು. ಹುರ್ಕೊಂಡಿರೋ ಶುಂಠಿ ಇದು. ಇದು ಒಂಥರ ಮನೆ ಮದ್ದಿದ್ದಂಗೆ. ಈಗ ಮಂಡಿ ನೋವು, ಮೂಳೆ ನೋವು, ಅಂದರೆ ಕೈ ಕಾಲು ನೋವು ಅಂತ ಹೇಳ್ತಿರ್ತಾರಲ್ವ, ಅಂಥವರೆಲ್ಲ ಇದನ್ನು ಮಾಡ್ಕೊಂಡು ತಿಂದರೆ ಆ ಮಂಡಿ ನೋವು, ಮೂಳೆ ನೋವು ಎಲ್ಲ ಕಡಿಮೆ ಆಗತ್ತೆ. ನೋಡಿ, ನಿಮ್ಮ ಮನೆಗಳಲ್ಲಿ ನೀವು ಎಲ್ಲರೂ ಮಾಡ್ಕೊಂಡು ತಿಂದು ನೋಡಿಬಿಟ್ಟು ನನಗೆ ಕಾಮೆಂಟಲ್ಲಿ ತಿಳಿಸಿ, ಹೆಂಗೆ ಬಂತು, ಏನು ಚೆನ್ನಾಗಿತ್ತಾ ಅನ್ನೋದು ನನಗೆ ಕಾಮೆಂಟಲ್ಲಿ ತಿಳಿಸಿ. ನೋಡಿ, ಇದು ಶುಂಠಿ, ಮೆಣಸು, ಉಪ್ಪು, ಇದು ಮೂರನ್ನ ಫಸ್ಟ್ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ನುಣ್ಣಗಾಗಲ್ಲ ಅಲ್ವಾ, ಇದು ಶುಂಠಿ ಸ್ವಲ್ಪ ನಾರು ನಾರು ಇರುತ್ತಲ್ವ, ಅದಕ್ಕೆ ಶುಂಠಿ, ಮೆಣಸು, ಉಪ್ಪು ಮೂರನ್ನ ಫಸ್ಟ್ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ಉದ್ದಿನ ಕಾಳು ಹಾಕಿ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ಮೆಣಸಿನ್ಕಾಯಿ ಹಾಕೋ ಹಾಗಿಲ್ಲ, ಕಾಳು ಮೆಣಸೇ ಬಳಸಬೇಕು. ಯಾಕೆ ಅಂತಂದರೆ ಬಾಣಂತಿಯರಿಗೆ, ಚಿಕ್ಕ ಮಕ್ಕಳಿಗೆ ಎಲ್ಲ ಕೊಡ್ತೀವಲ್ವ, ಹಾಗಾಗಿ ಮೆಣಸಿನ್ಕಾಯಿ ಬಳಸಬಾರ್ದು, ಕಾಳು ಮೆಣಸೇ ಬಳಸಬೇಕು. ಆಮೇಲೆ ಉದ್ದಿನ ಕಾಳಲ್ಲಿ ವಾಯು ಅಂಶ ಇರುತ್ತಲ್ವ, ಅದು ಕಾಳು ಮೆಣಸು ಬಳಸಿದ್ರೇ ಆ ವಾಯು ಅಂಶ ಹೋಗೋದು. ಹಾಗಾಗಿ ಕಾಳು ಮೆಣಸೇ ಬಳಸಬೇಕು ಇದಕ್ಕೆ. ನೋಡಿ, ಪುಡಿ ಈ ಥರ ಬರುತ್ತೆ. ಇನ್ನೂ ಸ್ವಲ್ಪ ನಾನು ಇವಾಗ ಸ್ವಲ್ಪ ಮಿಕ್ಸಿ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಮಾಡಬೇಕು, ನುಣ್ಣಗಾಗಬೇಕು ಪುಡಿ, ಇಲ್ಲಾಂದರೆ ಚೆನ್ನಾಗಿರಲ್ಲ. Thanks for watching.